ಇವತ್ತು ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಏನ್ ಪ್ರತಿಭಟನೆ ಇದೆ, ಹೀಗಾಗಿ ಬೆಂಗಳೂರಿನಲ್ಲಿ ಸಾಕಷ್ಟು ಭದ್ರತೆ ಇದೆ. ಇನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಏನಿದೆ ಅಲ್ಲೂ ಕೂಡ ಸುತ್ತಮುತ್ತ ಮಾರ್ಗ ಬದಲಾವಣೆ ಆಗುವಂತ ಸಾಧ್ಯತೆ ಇದೆ. ಶಾಂತಲಾ ಜಂಕ್ಷನ್ ಮತ್ತು ಕೋರ್ಟ್ ಸರ್ಕಲ್ನಿಂದ ಆನಂದರಾವ್ ಫ್ಲೈಓವರ್ ಹಾಗೂ ಓಲ್ಡ್ ಜೆಡಿಎಸ್ ಕ್ರಾಸ್ ಶೇಷಾದ್ರಿಪುರಂ ರಸ್ತೆಯಿಂದ ಫ್ರೀಡಂ ಪಾರ್ಕ್ ಕಡೆ ಸಂಚಾರವನ್ನ ಮಾಡಬೇಕಾಗುತ್ತೆ. ಅಂದ್ರೆ ಒಂದಷ್ಟು ಪರ್ಯಾಯ ಮಾರ್ಗಗಳ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗ್ತಾ ಇದೆ. ಪ್ರತಿಭಟನೆ ಇದೆ, ಪ್ರತಿಭಟನಾ ಮೆರವಣಿಗೆ ಇದೆ. ಹಾಗೆ ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಸಾಕಷ್ಟು ಭದ್ರತೆ ಕೂಡ ಇರುತ್ತೆ. ಮತ್ತೆ ಬೇರೆ ಬೇರೆ ಕಡೆ ಏನ್ ಜನರು ಓಡಾಡ್ತಾರೆ, ಪ್ರತಿನಿತ್ಯವೂ ಕೂಡ ಬೆಂಗಳೂರಿನಲ್ಲಿ ಸಂಚಾರ ಇದ್ದೇ ಇರುತ್ತೆ. ಆದ್ರೆ ಈ ಸಂಚಾರದಲ್ಲಿ ಸಾಕಷ್ಟು ಬದಲಾವಣೆ ಆಗೋ ಸಾಧ್ಯತೆ ಇದೆ. ಇವತ್ತು ಶೇಷಾದ್ರಿಪುರಂ ರಸ್ತೆಯಿಂದ ಫ್ರೀಡಂ ಪಾರ್ಕ್ ಕಡೆ ಸಂಚಾರ ಮಾಡುವವರು ಗಮನಿಸಲೇಬೇಕಾಗುತ್ತೆ. ಈ Lulu mall, KMF, Rajiv Gandhi circle ಸೇರಿದಂತೆ ಮಂತ್ರಿ ಮಾಲ್ ಇರ್ಬೋದು, ಸ್ವಸ್ತಿಕ್ ಸರ್ಕಲ್ ಇರ್ಬೋದು, ಶೇಷಾದ್ರಿಪುರಂ ಹಾಗೂ ನೆಹರು ಸರ್ಕಲ್ ಮತ್ತೆ ರೇಸ್ ಕೋರ್ಸ್ ಫ್ಲೈಓವರ್ ಹಾಗೂ ರೇಸ್ ಕೋರ್ಸ್ ರಸ್ತೆ ಇರ್ಬೋದು, ಈ ಮೂಲಕ ಸಂಚರಿಸೋದಕ್ಕೆ ಅಂತ ಅವಕಾಶವನ್ನ ಕೊಡ್ಲಾಗ್ತಾ ಇದೆ. ಪ್ರತಿನಿತ್ಯವೂ ಕೂಡ ಸಂಚಾರ ಮಾಡೋರಿಗೆ ಗೊತ್ತಿರುತ್ತೆ, ಈಗ ಮಾರ್ಗವನ್ನ ಬದಲಾವಣೆ ಮಾಡಿದ್ದಾರೆ ಅಂದ್ರೆ ನಾವು ಎಲ್ಲಿ ಹೋದ್ರೆ ಟ್ರಾಫಿಕ್ ಜಾಮ್ ಹೆಚ್ಚಾಗಿರುತ್ತೆ. ಜೊತೆಗೆ ಈ ರೀತಿಯಾಗಿ ಪ್ರತಿಭಟನಾ ರ್ಯಾಲಿ ಅಥವಾ ಮೆರವಣಿಗೆ ಇರೋದ್ರಿಂದ ನಾವು ಯಾವ ಕಡೆ ಮಾರ್ಗವನ್ನ ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಸದ್ಯ ಅದಕ್ಕೆ ಸಂಬಂಧಪಟ್ಟಂತೆ ಮಾರ್ಗ ಬದಲಾವಣೆಯ ಸೂಚಿಯನ್ನು ಕೂಡ ಕೊಡಲಾಗಿದೆ. ಮೈಸೂರು ಬ್ಯಾಂಕ್ ಕಡೆಯಿಂದ ಚಾಲುಕ್ಯ ವೃತ್ತಕ್ಕೆ ಹೋಗ್ಬೇಕಾಗುತ್ತೆ, ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇದ್ದಾರೆ. ಮಾರ್ಗ ಬದಲಾವಣೆಯ ಬಗ್ಗೆ ನೀವು ಗಮನಿಸ್ತಾ ಇದ್ದೀರಾ. ಕೆಜಿ ರಸ್ತೆ, ಮೈಸೂರು ಬ್ಯಾಂಕ್ ಜಂಕ್ಷನ್ ಹಾಗೂ ಸಾಗರ್ ಜಂಕ್ಷನ್ ಮತ್ತೆ ಕೆಜಿ ಜಂಕ್ಷನ್, ಎಲೈಟ್ ಹಾಗೂ ಟಿಬಿ ರಸ್ತೆ, ಕೆಎಂಎಫ್ ಇರ್ಬೋದು, ರಾಜೀವ್ ಗಾಂಧಿ ಸರ್ಕಲ್ ಮತ್ತೆ ಸ್ವಸ್ತಿಕ್ ನೆಹರು ರಸ್ತೆ, ರೇಸ್ ಕೋರ್ಸ್ ಫ್ಲೈಓವರ್ ರಸ್ತೆ ಮೂಲಕ ನೀವು ಸಂಚಾರವನ್ನ ಮಾಡ್ಬೋದು. ಇಲ್ಲಿ ಒಂದಷ್ಟು ಪರ್ಯಾಯ ಮಾರ್ಗಗಳನ್ನ ಸೂಚಿಸಲಾಗ್ತಾ ಇದೆ. ಚಾಲುಕ್ಯ ರಸ್ತೆಯಿಂದ ಮೈಸೂರು ಬ್ಯಾಂಕ್ ಕಡೆ ತೆರಳೋದಕ್ಕೆ ಕೂಡ ನಿಮಗೆ ರಸ್ತೆ ಮಾರ್ಗವನ್ನ ಅವಕಾಶ ಮಾಡಿಕೊಡ್ಲಾಗ್ತಾ ಇದೆ. LRD ಹಾಗೂ ರಾಜಭವನ ರಸ್ತೆ, ಇನ್ಫೆಂಟ್ರಿ ರಸ್ತೆ, ಇಂಡಿಯನ್ ಎಕ್ಸ್ಪ್ರೆಸ್ನಿಂದ ಮೈಸೂರು ಬ್ಯಾಂಕ್ಗೆ ಸಂಚಾರವನ್ನ ಮಾಡಬಹುದು. ಎಲ್ಲೆಲ್ಲಿ ಪ್ರತಿಭಟನಾ ಮೆರವಣಿಗೆ ಹೋಗುತ್ತೋ ಅಲ್ಲೆಲ್ಲ ಕೂಡ ಹೋಗೋದಕ್ಕೆ ನೀವು ಆಗಲ್ಲ ಅನ್ನುವಂಥ ಕಾರಣಕ್ಕೆ ಒಂದಷ್ಟು ಪರ್ಯಾಯ ಮಾರ್ಗಗಳನ್ನ ಮಾಡಿಕೊಡ್ಲಾಗ್ತಾ ಇದೆ. ಆ ಪರ್ಯಾಯ ಮಾರ್ಗಗಳ ಮೂಲಕ ನೀವು ಓಡಾಡ್ಬೋದು. ಅಂದ್ರೆ ಇಲ್ಲಿ ಪ್ರತಿಭಟನೆ ಇದೆ, ಹೋರಾಟ ಇದೆ, ಮೆರವಣಿಗೆ ಇದೆ ಅನ್ನುವಂಥ ಕಾರಣಕ್ಕೆ ಜನರಿಗೆ ತೊಂದರೆ ಆಗಬಾರ್ದು. ಇಲ್ಲಿ ಬಂದು ನಿಲ್ಲೋದು, ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗೋದು, ಅಥವಾ ಇಲ್ಲಿ ಪ್ರತಿಭಟನಾ ಮೆರವಣಿಗೆ ಸಾಗ್ತಾ ಇದೆ ಹಾಗಾಗಿ ಜನರು ಎಲ್ಲೆಲ್ಲಿದ್ದೀರೋ ಅಲ್ಲಲ್ಲೇ ನಿಂತ್ಕೊಳ್ಳಿ ಅಂತ ಅವ್ರನ್ನಲ್ಲೇ ಸ್ಟ್ರಕ್ ಮಾಡೋದು, ಈ ರೀತಿ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಮೊದಲೇ ಮಾರ್ಗ ಬದಲಾವಣೆಯ ಬಗ್ಗೆ, ಪರ್ಯಾಯ ಮಾರ್ಗಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಂತೆ ಜನರು ನೀವು ಇವತ್ತು ಎಲ್ಲೆಲ್ಲಿ ಪ್ರತಿನಿತ್ಯವೂ ಕೂಡ ಓಡಾಡ್ತಾ ಇದ್ರು, ರೇಸ್ ಕೋರ್ಸ್ ರೋಡ್ ಇರ್ಬೋದು ಅಥವಾ KG junction ಇರ್ಬೋದು, ರಾಜೀವ್ ಗಾಂಧಿ ಸರ್ಕಲ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಮಾರ್ಗ ಬದಲಾವಣೆಯ ಪರ್ಯಾಯ ಮಾರ್ಗಗಳ ಒಂದಷ್ಟು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ನೀವು ಪ್ರತಿನಿತ್ಯವೂ ಕೂಡ ಈ ರಸ್ತೆಗಳಲ್ಲಿ ಸಂಚಾರ ಮಾಡ್ತಾ ಇದ್ರಿ ಅಂದ್ರೆ ಪ್ರತಿಭಟನೆಯಲ್ಲಿ ಹೋಗಿ ಸಿಲ್ಕಾಕೊಳ್ಬೇಡಿ, ಮಾರ್ಗ ಬದಲಾವಣೆ ಸೂಚಿ ಇದೆ, ಅದನ್ನ ಗಮನಿಸ್ಕೊಂಡು ಹೋಗಿ.